ಡಿಕೆ ಸುರೇಶ್ ಅವರ ಅಭಿವೃದ್ಧಿ ನೋಡಿ ಜನ ಮತ ಹಾಕ್ತಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಗೆಲುವಿನ ವಿಶ್ವಾಸವನ್ನ ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಈಗ RamalingReddy ಏನಿದ್ದಾರೆ, ಡಿಕೆ ಸುರೇಶ್ ಪರವಾಗಿ ನಿರಂತರವಾಗಿ ಪ್ರಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತು ಕೂಡ ಪಾಲ್ಗೊಂಡ್ರು. ಕೈ ಅಭ್ಯರ್ಥಿ ಗೆಲ್ಲುವ ವಿಶ್ವಾಸವನ್ನ ಹೊರಹಾಕಿದ್ದಾರೆ ಸಚಿವರು. ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನೋಡಿ ಜನ ಮತ ಹಾಕ್ತಾರೆ. ಬರೀ ಸುಳ್ಳು ಭರವಸೆ ಕೊಟ್ಟು ಬಿಜೆಪಿಯವರು ಮೋಸ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಮೋದಿ ನೀಡಿದ ಒಂದೇ ಒಂದು ಭರವಸೆ ಇಲ್ಲಿವರೆಗೂ ಈಡೇರಿಲ್ಲ, ಈಡೇರಿಸಿಲ್ಲ ಅವರು. ಬೆಂಗಳೂರು ಗ್ರಾಮಾಂತರದಲ್ಲಿ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಅವರನ್ನ ಜನ ಗೆಲ್ಲಿಸ್ತಾರೆ. TV5 Kannada ಜೊತೆಗೆ ಸಚಿವ RamalingReddy ಮಾತನಾಡಿದ್ದಾರೆ. ಡಿಕೆ ಸುರೇಶ್ ಅವರ ಗೆಲುವಿನ ವಿಶ್ವಾಸವನ್ನ ಹೊರಹಾಕಿದ್ದಾರೆ.
ನಂತರ ಲೋಕಸಭಾ ಕ್ಷೇತ್ರದ ಅಬ್ಬರದ ಪ್ರಚಾರ ನಡೀತಾ ಇರುವಂತದ್ದು. ಈಗ ಡಿಕೆ ಸುರೇಶ್ ಅವರು ಇದ್ದಾರೆ, ಅವರಿಗೆ ಸಚಿವರಾಗಿರುವಂತಹ RamalingReddy ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಪ್ರಚಾರ ನಡೀತಿದೆ ಅಂತ ಅವ್ರನ್ನ ಕೇಳೋಣ. ಸರ್, ಇವತ್ತು ಯಾವ ರೀತಿಯಾಗಿ ಪ್ರಚಾರ ನಡೀತಾ ಇದೆ ಮತ್ತು ಕಾಂಗ್ರೆಸ್ ಅನ್ನ ನೋಡಿ ಜನ ಯಾಕೆ ಮತ ಹಾಕ್ಬೇಕು?
ಕಾಂಗ್ರೆಸ್ಸು ಕೆಲಸ ಮಾಡಿದೆ, ಸಂಸದರು ಕೆಲಸ ಮಾಡಿದ್ದಾರೆ, ನಮ್ಮ ಶಾಸಕರು ಕೆಲಸ ಮಾಡಿದ್ದಾರೆ. ಮತ್ತು ಹಿಂದೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅದನ್ನು ಈಡೇರಿಸಿದ್ದಾರೆ. ರಸ್ತೆಗಳು, ಎಲ್ಲ ಪ್ರಮುಖ ರಸ್ತೆಗಳು ಡಬಲ್ ರೋಡ್ ಆಗಿದೆ ಆನೇಕಲ್ ತಾಲೂಕಲ್ಲಿ. ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸ ಪ್ರಾರಂಭ ಆಗಿದೆ. ಆನೇಕಲ್ ಟೌನ್ಗೆ ನೀರು ಕೊಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಜಿಗಣಿ, ಈ ಭಾಗದ ಜಿಗಣಿ ಮತ್ತು ಇದೆಲ್ಲ ಇದೆಯಲ್ಲ ಹೆಬ್ಬಗೋಡಿ ಪುರಸಭೆಯಲ್ಲೂ ಕೂಡ ನೀರು ಕೊಡ್ತೀವಿ ಅಂತ ಹೇಳಿದರು. ಮತ್ತು ಸರ್ಕಾರಿ ಜಾಗದಲ್ಲಿ ಕಟ್ಕೊಂಡಿರ್ತಕ್ಕಂಥವ್ರಿಗೆ 94Cನಲ್ಲಿ ಹಕ್ಕುಪತ್ರ ಕೊಡೋದಿರ್ಬೋದು. ಇದು ಅವರು ಮಾಡಿರ್ತಕ್ಕಂಥ ಕೆಲಸ. ಮುಂದಕ್ಕೆ ನಮ್ಮ ಸರ್ಕಾರ ಪ್ರತಿ ಹಳ್ಳಿಗೂ ಕೂಡ ಆನೇಕಲ್ ತಾಲೂಕಲ್ಲಿ 280 ಹಳ್ಳಿಗಳು ಬರುತ್ತೆ. ಈಗಾಗಲೇ 1000 ಚಿಲ್ಲರೆ ಕೋಟಿ ಹಣ ಮಂಜೂರಾತಿಯಾಗಿದೆ. ಮತ್ತು ಅದನ್ನೆಲ್ಲ ಕೂಡ ಪ್ರಕ್ರಿಯೆ ಪ್ರಾರಂಭ ಆಗಿ ಮುಂದಕ್ಕೆ ಪ್ರತಿ ಹಳ್ಳಿಗೂ ಕೂಡ ಪ್ರತಿ ಮನೆಗೆ ಕಾವೇರಿ ನೀರು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ಕಾಂಗ್ರೆಸ್ ಪಕ್ಷ ಯಾವತ್ತೂ ನುಡಿದಂತೆ ನಡೆಯುವ ಪಕ್ಷ. BJPಯವ್ರ ಥರ ಸುಳ್ಳು ಹೇಳ್ಕೊಂಡು ಚುನಾವಣೆ ಸಂದರ್ಭದಲ್ಲಿ ಓಟ್ ತೊಗೊಂಡು ಹೋದರೆ ಮತ್ತೆ ತಿರುಗಿ ಕೂಡ ನೋಡೋದಿಲ್ಲ. ಈಗ ನರೇಂದ್ರ ಮೋದಿಯವರು ದೇಶದಲ್ಲಿ ಅಥವಾ ರಾಜ್ಯದಲ್ಲಿ 236 ತಾಲೂಕಲ್ಲಿ 223 ತಾಲೂಕು ಬರ ಅಂತ ಘೋಷಣೆ ಆಗಿದೆ. ₹1 ಹಣ ಕೊಟ್ಟಿಲ್ಲ. ಯಾವ MP ಕೂಡ ಇದನ್ನು ಪ್ರಶ್ನೆ ಮಾಡಲ್ಲ, ಯಾವ BJP ಮುಖಂಡನೂ ಇದನ್ನು ಪ್ರಶ್ನೆ ಮಾಡೋದಿಲ್ಲ. ಎಲೆಕ್ಷನ್ ಮಾತ್ರ ಓಡೋಡಿ ಬರ್ತಾರೆ ಮೋದಿಯವರು, ಅಮಿತ್ ಶಾ ಅವರು. ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿ 28 ದಿನ ಬಂದಿದ್ದರು, ಈಗಲೂ ಬರ್ತಾರೆ. ಯಾವ ಮುಖ ಇಟ್ಕೊಂಡು ಬರ್ತಾರೋ ನನಗೇನೋ ಅರ್ಥ ಆಗಲಿಲ್ಲ. ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯದಿಂದ 4,30,000 ಕೋಟಿ ಕೇಂದ್ರಕ್ಕೆ ಹೋಗುತ್ತೆ. ವಾಪಸ್ ಕೊಡೋದು ನಮಗೆ 14%, ಸುಮಾರು 50,000 ಕೋಟಿ ಬರುತ್ತೆ. ಎಲ್ಲೋಗುತ್ತೆ ಹಣ ಎಲ್ಲ?
ನಮಗೆ ನ್ಯಾಯಯುತವಾಗಿ ಇನ್ನೂ ಹೆಚ್ಚು ಹಣ ಬೇಕು ಅಂತ ಕೇಳಿದ್ರು ಕೂಡ ಅದಕ್ಕೆ ಯಾವ MP ಕೂಡ ಬೆಂಬಲ ಕೊಡೋದಿಲ್ಲ, ಯಾವ BJP ಮುಖಂಡರುಗಳು ಕೂಡ ಬೆಂಬಲ ಕೊಡೋದಿಲ್ಲ. ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಅವ್ರಿಗೂ ಗೊತ್ತಿದ್ರು ಕೂಡ, 7 ಕೋಟಿ ಜನಕ್ಕೆ ಅನ್ಯಾಯ ಆಗ್ತಿದೆ ಅಂತ ಗೊತ್ತಿದ್ರು ಕೂಡ ಯಾವ MP ಯಾವ BJP ಮುಖಂಡನೂ ಮಾತಾಡ್ತಿಲ್ಲ. ಅದರಿಂದ ಯಾಕೆ BJP ಪಕ್ಕಕ್ಕೆ ಮತ ಹಾಕಬೇಕು? ಇವತ್ತು ಕಾವೇರಿ ನೀರು, ಮೇಕೆದಾಟು ಅಣೆಕಟ್ಟು ಹಾಕಬೇಕು. ಬೆಂಗಳೂರಲ್ಲಿ 1.5 ಕೋಟಿ ಜನ ಇದ್ದಾರೆ. ಮುಂದಕ್ಕೆ ಇನ್ನೊಂದು 10 ವರ್ಷದಲ್ಲಿ 3 ಕೋಟಿ ಜನ ಆಗ್ತಾರೆ. ನೀರಿಗೆ ಅಣೆಕಟ್ಟಿಗೆ ನಮಗೆ ಕಟ್ಟೋದಕ್ಕೆ ಯಾಕೆ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡ್ತಾ ಇಲ್ಲ? ಇದನ್ನು ಪರ್ಮಿಷನ್ ಕೊಡಿ ಅಂತ ಯಾವ MP ಅಥವಾ ಯಾವುದೇನೋ BJP ಮುಖಂಡ ಯಾರಾದರೂ ಮಾತಾಡ್ತಾರ? ಮಾತಾಡೋದೇ ಇಲ್ಲ. ಅಲ್ಲಿ ಶಾಲಾ ಮಕ್ಕಳ ಥರ ಮೋದಿಯವ್ರ ಥರ ಕೈ ಕಟ್ಕೊಂಡು ಇರ್ತಕ್ಕಂಥವ್ರಿಗೆ, BJP ಮುಖಂಡರಿಗೆ ಯಾಕೆ ಮತ ಹಾಕ್ತಾರೆ? ಯಾರು ಕೆಲಸ ಮಾಡ್ತಾರೆ? ಯಾರು ರಾಜ್ಯದ ಜನರ ಬಗ್ಗೆ ಹಿತಾಸಕ್ತಿ ಇರ್ತಕ್ಕಂಥವ್ರು ಯಾರು? ರೈತರ ಬಗ್ಗೆ ಹಿತಾಸಕ್ತಿ ಇರ್ತಕ್ಕಂಥವ್ರು, ಮಹಿಳೆಯರ ಬಗ್ಗೆ ಹಿತಾಸಕ್ತಿ ಇರ್ತಕ್ಕಂಥವ್ರು ಯಾರು? ಯುವಕರ ಬಗ್ಗೆ ಯೋಚನೆ ಮಾಡುವಂಥವ್ರು ಯಾರು? ಮತ್ತು ಕೊಟ್ಟ ಮಾತನ್ನ ಉಳಿಸ್ಕೊಂಡಂಥ ಪಕ್ಷ ಯಾವುದು? ಈಗ 60 ಲಕ್ಷ ಜನ ಪ್ರತಿದಿನ ಮಹಿಳೆಯರು ಬಸ್ಸಲ್ಲಿ ಉಚಿತವಾಗಿ ಓಡಾಡ್ತಾರೆ. 1 ಕೋಟಿ 17 ಲಕ್ಷ ಜನಕ್ಕೆ 2,000 ರೂಪಾಯಿ ಹೋಗ್ತಾ ಇದೆ. ಮತ್ತು 1 ಕೋಟಿ 20 ಲಕ್ಷ ಜನಕ್ಕೆ ರೇಷನ್ BPL ಕಾರ್ಡ್ನವ್ರಿಗೆಲ್ಲ ಒಂದು ತಲೆಗೆ 175 ರೂಪಾಯಿ ಹೋಗ್ತಾ ಇದೆ. ಸುಮಾರು 1 ಕೋಟಿ 40 ಲಕ್ಷ ಜನಕ್ಕೆ ಉಚಿತ ಕರೆಂಟ್ ಕೊಟ್ಟಿದ್ದೀವಿ. ನರೇಂದ್ರ ಮೋದಿ ಅವರು ಏನು ಮಾಡಿದ್ದಾರೆ? ಏನು 15 ಲಕ್ಷ ಹಾಕ್ತೀವಿ ಅಂದ್ರೆ 10 ವರ್ಷಕ್ಕೆ ಮುಂಚೆ ಹಾಕ್ಬಿಟ್ರಾ? ವಿದೇಶದಲ್ಲಿರ್ತಂಥ ಕಬ್ಬಣ ತರ್ತೀವಿ ಅಂದ್ರೆ ತಂದ್ಬಿಟ್ರಾ? ಮತ್ತು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದರು, 10 ವರ್ಷದಲ್ಲಿ 20 ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು, ಕೊಟ್ಬಿಟ್ರಾ? ಎಲ್ಲ ನಮ್ಮ ಪಬ್ಲಿಕ್ ಸೆಕ್ಟರ್ಸ್ನೆಲ್ಲ ಮಾರ್ತಾ ಇದ್ದಾರೆ, ಗಣಿಗಳು ಮಾರ್ತಾ ಇದ್ದಾರೆ, ಮತ್ತು ಬಂದರುಗಳು ಮಾರ್ತಾ ಇದ್ದಾರೆ, ಏರ್ಪೋರ್ಟ್ಗಳು ಮಾರ್ತಾ ಇದ್ದಾರೆ. ಮಾರೋದು ಬಿಟ್ಟರೆ ಇವ್ರ ಸಾಧನೆ ಏನೂ ಇಲ್ಲ. ಇವ್ರ ಸಾಧನೆ ಏನಂದರೆ ನರೇಂದ್ರ ಮೋದಿ ಅವ್ರದ್ದು ಸಾಲ ಮಾಡಿದ್ದೇ ಸಾಧನೆ. ನಮ್ಮ ದೇಶದ ಸಾಲ 47ರಿಂದ 2014ರವರೆಗೂ 54 ಲಕ್ಷ ಕೋಟಿ ಇತ್ತು. ಎಲ್ಲ ಪ್ರಧಾನಮಂತ್ರಿಗಳು ಸೇರಿ 67 ವರ್ಷದಲ್ಲಿ ಸಾಲ 54 ಲಕ್ಷ ಕೋಟಿ. ನರೇಂದ್ರ ಮೋದಿಯವರು 10 ವರ್ಷದಲ್ಲಿ 134 ಲಕ್ಷ ಕೋಟಿ ಸಾಲ ಮಾಡಿದ್ದೇ ನರೇಂದ್ರ ಮೋದಿಯವರ ಸಾಧನೆ. ಒಂದು ತಲೆಗೆ 1,35,000 ರೂಪಾಯಿ 140 ಕೋಟಿ ಜನರ ಮೇಲೆ ಸಾಲ ಹೊರಿಸಿರೋದೇ ನರೇಂದ್ರ ಮೋದಿಯವರ ಸಾಧನೆ.
ಸರ್, ಕಾಂಗ್ರೆಸ್ ಅನ್ನ ಕಟ್ಟಾಕ್ಲಿಕ್ಕೆ ED ITಗಳನ್ನ ಬಳಸ್ಕೊಂತ ಇದ್ದಾರೆ ಅನ್ನೋ ಆರೋಪ ಇರುವಂತದ್ದು. ನಿಮ್ಮ ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಯ ಮೇಲೂ ಮೊನ್ನೆ ಮೊನ್ನೆಯೂ ಕೂಡ ದಾಳಿ ಆಗಿರುವಂತದ್ದು.
ಈಗ ಇದು ಓಪನ್ ಸೀಕ್ರೆಟು. 10 ವರ್ಷದಿಂದ ಕೂಡ BJP ಸರ್ಕಾರ ಆಗದೇ ಇರ್ತಕ್ಕಂಥವ್ರ ಪೊಲಿಟಿಕಲ್ ಪಾರ್ಟೀಸು, ಆಗದೇ ಇರ್ತಕ್ಕಂಥ ಉದ್ಯಮಿದಾರರು, ಬೇರೆ ಬೇರೆಯವ್ರ ಮೇಲೆ ED, IT, CBI ಇದನ್ನೆಲ್ಲ ಕೂಡ ಬಳಸ್ಕೊಂಡು ರಾಜಕೀಯವಾಗಿ ಅವ್ರನ್ನ ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ BJP ಪಕ್ಷ. ಇವರು ಸತ್ಯ ಹರಿಶ್ಚಂದ್ರರು ಅಂತ ಹೇಳ್ಕೊಳ್ತಾ ಇದ್ರು. ನೋಡಿದ್ವಲ್ಲ ಮೊನ್ನೆ ಎಲೆಕ್ಟ್ರಲ್ ಬಾಂಡ್ಸಲ್ಲಿ ED, IT, income ಟ್ಯಾಕ್ಸ್ನೆಲ್ಲ ಉಪಯೋಗಿಸ್ಕೊಂಡು, CBIನೆಲ್ಲ ಉಪಯೋಗಿಸ್ಕೊಂಡು ಅವರ ಪಕ್ಷಕ್ಕೆ ಎಷ್ಟು ದೇಣಿಗೆ ತಗೊಂಡು, ಎಷ್ಟು ಸಾವಿರ ಕೋಟಿ ದೇಣಿಗೆ ತಗೊಂಡಿದ್ದಾರೆ ಅಂತ ಇವರು ಮಾಹಿತಿ ಎಲ್ರಿಗೂ, ಇಡೀ ದೇಶಕ್ಕೂ ಗೊತ್ತಾಗೋಯ್ತು, ಇಡೀ ಪ್ರಪಂಚಕ್ಕೆ ಗೊತ್ತಾಗೋಯ್ತು.
ಸರ್, ಆನೇಕಲ್ ಕ್ಷೇತ್ರದಲ್ಲಿ ಹೋರಾಟ ಮಾಡ್ತಿದ್ದಾರೆ, ಹೇಗಿದೆ ಸರ್ ರೆಸ್ಪಾನ್ಸ್, ಜನರ ಪಲ್ಸ್ ಹೇಗಿದೆ?
ಆನೇಕಲ್ಲಲ್ಲಿ ಶಿವಣ್ಣವ್ರಿಗೆ 30,000ಕ್ಕಿಂತಲೂ ಹೆಚ್ಚು ಬಂದಿತ್ತು. ಈ ಸಲ ಕನಿಷ್ಠ ಆನೇಕಲ್ ತಾಲೂಕಲ್ಲಿ 50,000 ಲೀಡು ಸುರೇಶ್ ಅವ್ರಿಗೆ ಬರುತ್ತೆ.
RamalingReddy ಅವರಿಗೆ ಹೆಚ್ಚಿನ ಜವಾಬ್ದಾರಿ ಸರ್. ಒಂದು ಕಡೆ ಬೆಂಗಳೂರು ಸೌತ್ನು ಕೂಡ ನೋಡಬೇಕು, ಈ ಥರನೂ ಪಕ್ಷಕ್ಕೂ ಕೂಡ ಓಡಾಡಬೇಕು, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ
ಇದು ನಮ್ಮ ತಾಲೂಕಲ್ವಾ, ಅದಕ್ಕೆ ಬರಲೇಬೇಕು, ಬಂದಿದ್ದೀನಿ.
ಸರ್? ಕೇಳಿದ್ರೆ ಇವಿಷ್ಟು RamalingReddy ಅವರ ಮಾತುಗಳು. ಈ ಬಾರಿ ಇನ್ನಷ್ಟು ಲೀಡ್ನಲ್ಲಿ ನಾವು ಗೆಲ್ಲಿಸ್ತೇವೆ, ಇದು ನಮ್ಮ ತಾಲೂಕು, ಇವ್ರಿಗೆ ಹೆಚ್ಚಿನ ಲೀಡನ್ನು ಕೊಡ್ತೀವಿ ಅಂತ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಸಂತೋಷ್ ಪಟೇಲ್, TV5 news, Anekal.